ಈ ಎಲೆಯನ್ನು ಬಳಸಿದ್ರೆ ಸಾಕು, ಬೇಡವಾದ ಕೂದಲನ್ನು ಆರಾಮಾಗಿ ತೆಗಿಬಹುದು. ಲೈವ್ ರಿಸಲ್ಟ್ ಕೂಡ ತೋರಿಸ್ತೀನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನಾನಿಲ್ಲಿ ಎರಡು ಪಲಾವ್ ಎಲೆ ಅಂತ ಕರೀತಾರೆ, ಬೇ ಲೀಫ್ ಅಂತ ಕೂಡ ಕರೀತಾರೆ, ಸೊ ಮಸಾಲ ಎಲೆ ಅಂತ ಕೂಡ ಕರೀತಾರೆ. ಮಸಾಲ ಎಲೆನ ಮೂರು ಎಲೆ ತೊಗೊಂಡಿದ್ದೀನಿ. ಈ ಎಲೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಬಿಸಿ ನೀರನ್ನು ಹಾಕಿ ರಾತ್ರಿ ಇಡೀ ಇದನ್ನು ನೆನೆಸಿ ಇಡಬೇಕಾಗತ್ತೆ. ರಾತ್ರಿ ಪೂರ ನಾನು ಈ ನೀರನ್ನು ನೀರಿನಲ್ಲಿ ಈ ಎಲೆಯನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ನೋಡಿ, ಬೆಳಗ್ಗೆ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ಎಲೆನ ಸಪ್ರೇಟ್ ಮಾಡ್ಕೋಬೇಕು, ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಎಲೆಯಲ್ಲಿ ಸ್ವಲ್ಪ ನೀರನ್ನು ಹಾಗೆ ಉಳಿಸ್ಕೊಂಡು ಚೆನ್ನಾಗಿ ಇದನ್ನು ಹಿಸುಕಬೇಕಾಗತ್ತೆ. ಎಲೆ ಸತ್ವ ಎಲ್ಲ ನೀರಿನಲ್ಲಿ ಕ್ಲೀನಾಗಿ ಬರುತ್ತೆ. ನೋಡಿ, ಈ ಮಸಾಲ ಎಲೆ ನೀರು ಸಿದ್ಧವಾಗಿದೆ. ಇದನ್ನು ಬಳಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇದ್ರ ಜೊತೆಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸವನ್ನು ತಗೊಂಡಿದ್ದೀನಿ. ಇಷ್ಟನ್ನು ಇವಾಗ ಹಾಕ್ಕೊಂಡ ನಂತರ ಇದಕ್ಕೆ ಮುಖ್ಯವಾಗಿ ಇದನ್ನು ಆಲಮ್ ಅಂತ ಕರೀತಾರೆ ಅಥವಾ ಪಟ್ಕಾರ ಅಂತ ಕರೀತಾರೆ, ಪಟಿಕಾ ಅಂತ ಕರೀತಾರೆ. ಇದನ್ನು ಈ ರೀತಿ ತುರಿದಾದರೂ ಹಾಕೋಬೋದು, ಇಲ್ಲಾಂದರೆ ಕುಟ್ಟಿ ನುಣ್ಣಗೆ ಪುಡಿ ಮಾಡಿ ಹಾಕೋಬೋದು. ಈ ಪುಡಿಯನ್ನು ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇದರ ಜೊತೆಗೆ ಇವಾಗ ಮುಖ್ಯವಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಚಿಕ್ಕ ಬೌಲ್ ಆಯಿತು, ಹಾಗಾಗಿ ಬೇರೆ ಬೌಲಿಗೆ ನಾನು ಹಾಕ್ಕೊಂಡಿದ್ದೀನಿ. ಬೇರೆ ಬಟ್ಲಿಗೆ ಹಾಕ್ಕೊಂಡ ನಂತರ ಈಗ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಮೂರರಿಂದ ನಾಲ್ಕು ಸ್ಪೂನ್ ಹಾಕೋಬೇಕಾಗತ್ತೆ. ಒಂದೊಂದೇ ಸ್ಪೂನ್ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಕನ್ಸಿಸ್ಟೆನ್ಸಿ ಅನ್ನೋದು ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿ ಒಂದು ರೀತಿ ಗಟ್ಟಿಯಾಗಿ ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೊಳ್ತೀವಲ್ವ, ಆ ಒಂದು ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಈ ರೀತಿ ಒಂದೊಂದೇ ಸ್ಪೂನನ್ನು ಹಾಕ್ಕೊಳ್ತಾ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಯಾವ ಥರ ಸಿದ್ಧ ಆಗಿದೆ ಇದು ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ನೊರೆ ನೊರೆ ಥರ ಬರ್ತಾ ಇದೆ. ನಾವಿಲ್ಲಿ ಬಳಸಿರೋಂಥ ಹಾಲಮ್ ಅನ್ನೋದು ನಾವು ಸ್ಕಿನ್ ಮೇಲೆ ಯೂಸ್ ಮಾಡೋದ್ರಿಂದ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಬೇಡವಾದ ಕೂದಲನ್ನು ತಡೆಗಟ್ಟುವಲ್ಲಿ ಇದು ತುಂಬಾ ಸಹಾಯಕಾರಿ ಅಂತ ಕೂಡ ಹೇಳ್ಬೋದು. ಅದ್ರ ಜೊತೆಗೆ ಇದರಲ್ಲಿ ನಾವು ಬೇಲೀಫ್ ವಾಟರನ್ನು, ಪಲಾವ್ ಎಲೆ, ಮಸಾಲ ಎಲೆ ನೀರನ್ನು ಬಳಸಿರೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಅದ್ರ ಜೊತೆಗೆ ಗೋಧಿ ಹಿಟ್ಟು, ನಿಂಬೆಹಣ್ಣಿನ ರಸ ಮತ್ತು ಪೇಸ್ಟನ್ನು ಬಳಸಿರೋದ್ರಿಂದ ಈ ಕೂದಲನ್ನು ಸಹಜವಾಗಿ ರಿಮೂವ್ ಮಾಡೋದಕ್ಕೆ ಇದು ಸಹಾಯಕ ಆಗೋದಲ್ಲದೆ ಚರ್ಮವನ್ನು ಕೂಡ ತುಂಬ ಚೆನ್ನಾಗಿ ಕಾಂತಿಯುತಗೊಳಿಸುತ್ತೆ. ಕೆಮಿಕಲ್ನೆಲ್ಲ ಬಳಸೋದ್ರಿಂದ ಅಷ್ಟು ಒಳ್ಳೆಯದಲ್ಲ ನಮ್ಮ ಸ್ಕಿನ್ನಿಗೆ. ಆ ಥರ ಇದ್ದಾಗ ನೋಡಿ ಈ ರೀತಿ ಪ್ಯಾಕನ್ನು ಸಿದ್ಧ ಮಾಡಿಕೊಂಡು ಒಮ್ಮೆ ಹಚ್ಚಬೇಕಾಗತ್ತೆ. ಈ ಥರ ಮಂದವಾಗಿ ಹಾಕೋಬೇಕು. ನಂತರ ಒಂದು ಐದು ನಿಮಿಷ ಬಿಟ್ಟು ಇನ್ನೊಂದು ಲೇಯರ್ ಹಾಕಬೇಕಾಗತ್ತೆ. ಹಾಕಿ ಐದೈದು ನಿಮಿಷ ಬಿಟ್ಟು ಒಂದು ಪೇಪರನ್ನು ತೊಗೊಂಡು ನೋಡಿ ನಾನಿಲ್ಲಿ ಒರೆಸ್ತಾ ಇದ್ದೀನಿ. ಯಾವ ಥರ ಅನ್ವಾಂಟೆಡ್ ಹೇರ್ ಅನ್ನೋದು ಬರ್ತಾ ಇದೆ ಅಂಥೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಬರುತ್ತೆ. ಈ ಪ್ಯಾಕನ್ನು ಹಾಕೋದಕ್ಕಿಂತ ಮೊದಲು ಸ್ಕಿನ್ನನ್ನು ಕ್ಲೀನಾಗಿ ಕ್ಲೆನ್ಸ್ ಮಾಡಿರಬೇಕು, ತೊಳೆದಿರಬೇಕು. ನಿಮ್ಮ ಹತ್ರ ರೋಸ್ ವಾಟರ್ ಇದೆ ಅಂತಂದರೆ ರೋಸ್ ವಾಟರ್ನ ಹಚ್ಚಿ ನಂತರ ನೀವು ಹೇರ್ ರಿಮೂವ್ನ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಎಲ್ಲಿ ಈ ಒಂದು ಪ್ಯಾಕನ್ನು ಹಾಕಿದ್ದೆ, ಸಿದ್ಧ ಮಾಡ್ಕೊಂಡಿರುವಂಥ ಈ ಒಂದು ಮಿಶ್ರಣವನ್ನು ಹಾಕಿದ್ದೆ, ಅಲ್ಲಿ ಮಾತ್ರ ಕೂದಲು ಯಾವ ಥರ ಬಂದಿದೆ ಅಂತ ನೀವು ನೋಡ್ಬೋದು. ಈಗ ನಾನು ಬೇರೆ ಕಡೆ ಇನ್ನುಳಿದ ಸ್ವಲ್ಪ ಈ ಜಾಗದಲ್ಲೂ ಕೂಡ ಈ ಒಂದು ಪ್ಯಾಕನ್ನು ಹಾಕಿ ಹೇರನ್ನು ರಿಮೂವ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಮೊದಲು ಹೇಗಿತ್ತು ನಂತರ ಹೇಗಿದೆ. ಇಲ್ಲಿ ಮುಂಭಾಗದಲ್ಲೆಲ್ಲ ಹಾಕಿಲ್ಲ, ಸ್ವಲ್ಪ ಇಲ್ಲಿ ಮಾತ್ರ ನಿಮಗೆ ಶೇರ್ ಮಾಡೋದಕ್ಕೆ ಹಚ್ಚಿ ತೋರಿಸಿದ್ದೀನಿ. ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಹೇರ್ಸ್ ಎಲ್ಲ ಹೋಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಲೈವ್ ರಿಸಲ್ಟ್ ಇದು. ಮತ್ತು ಈ ಕಡೆ ಕೈಗೂ ಈ ಕಡೆ ಕೈಗೂ ವ್ಯತ್ಯಾಸ ನೀವೇ ನೋಡ್ತಾ ಇರ್ಬೋದು. ಸ್ಕಿನ್ ಅನ್ನೋದೆಷ್ಟು ಚೆನ್ನಾಗಿ ಗ್ಲೋ ಆಗಿದೆ, ಕಾಂತಿಯುತವಾಗಿ ಕಾಣಿಸ್ತಾ ಇದೆ ಅಂತ ಕೂಡ ಇಲ್ಲೇ ಗೊತ್ತಾಗುತ್ತೆ. ಇದೇ ವಿಧಾನದಲ್ಲಿ ನಾನು ಮತ್ತೊಮ್ಮೆ ಒಂದು ಸ್ವಲ್ಪ ನೋಡಿ ಈ ಪ್ಯಾಕನ್ನು ಹಾಕಿ ಏರ್ ರಿಮೂವ್ ಮಾಡಿ ತೋರಿಸ್ತೀನಿ. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಯಾವ ಥರ ರಿಯಾಕ್ಷನ್ ಆಗ್ತಾ ಇದೆ ಇದು ಅಂತ ನೋಡ್ತಾ ಇದ್ದೀರಲ್ಲ. ಇವಾಗ ಈ ಭಾಗದಲ್ಲಿ ನಾನು ಸ್ವಲ್ಪ ಕಾಲಿನ ಭಾಗದಲ್ಲಿ ಈ ಒಂದು ಪ್ಯಾಕನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಲೇಯರನ್ನು ಮಂದವಾಗಿ ಹಾಕಬೇಕಾಗತ್ತೆ. ಹಾಕಿ ಐದು ನಿಮಿಷ ಬಿಟ್ಟು ನಂತರ ಇನ್ನೊಂದು ಲೇಯರು ಮತ್ತೆ ಈ ಪ್ಯಾಕನ್ನು ಅದ್ರ ಮೇಲೆ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಈ ರೀತಿ ಒಂದು ಟಿಶ್ಯೂ ಪೇಪರನ್ನು ತೊಗೊಂಡು ಕ್ಲೀನಾಗಿ ಈ ಥರ ಹಿಂಭಾಗಕ್ಕೆ ಉಜ್ಜುತ್ತಾ ಎಳೆದ್ರೆ ಕ್ಲೀನಾಗಿ ಅನ್ವಾಂಟೆಡ್ ಹೇರ್ ಅನ್ನೋದು ಏನಿರುತ್ತೆ ಅದು ನೀಟಾಗಿ ಬರುತ್ತೆ. ಸ್ವಲ್ಪ ಈ ಆಲಂ ಪುಡಿಯನ್ನು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ಇದರಿಂದ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಮೊದಲು ಹೇಗಿತ್ತು, ನಂತರ ನೋಡಿ ಸ್ಕಿನ್ ಅನ್ನೋದೆಷ್ಟು ಗ್ಲೋಯಿಂಗ್ ಆಗಿ ಯಾವ ಥರ ಕಾಣಿಸ್ತಾ ಇದೆ. ಲೈವ್ ರಿಸಲ್ಟ್ ನೋಡ್ತಾ ಇದ್ದೀರಲ್ಲ. ಈ ಒಂದು ಬೇಡವಾದಂಥ ಕೂದಲನ್ನು ತೊಲಗಿಸುವ ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ಟಿಪ್ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು. Thank you all.